ದುಡ್ಡೇನ್ ಸ್ವಾಮಿ, ತಲೆ ಹಿಡ್ಕೊಂಡು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಬೇಕೇ ಬೇಕು. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಚುನಾವಣೆ ನಡೆಸಿ, ಚುನಾವಣೆ ನಡೆಸಿ, ಚುನಾವಣೆ ನಡೆಸಿ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೇಕೇ ಬೇಕು, ಬೇಕೇ ಬೇಕು. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಚುನಾವಣೆ ನಡೆಸಿ, ಚುನಾವಣೆ ನಡೆಸಿ, ಚುನಾವಣೆ ನಡೆಸಿ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಚುನಾವಣೆ ನಡೆಸಿ, ಚುನಾವಣೆ ನಡೆಸಿ, ಚುನಾವಣೆ ನಡೆಸಿ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅನುಷ್ಠಾನ ಕೂಡಲೇ. ಅವೈಜ್ಞಾನಿಕ ಬೃಹತ್ ಮೈಸೂರು ಮಹಾನಗರ
ಮೈಸೂರು ಮಹಾನಗರ ಪಾಲಿಕೆ ಹೋರಾಟ ಸಮಿತಿಯಿಂದ ಏನು ಎಲ್ಲ ಪಕ್ಷ ಹಾಗೂ ಎಲ್ಲ ಸಂಘಟನೆ ಬೆಂಬಲದೊಂದಿಗೆ ಮೈಸೂರು ಮಹಾನಗರ ಪಾಲಿಕೆಯ ಚುನಾವಣೆಯ ಹಕ್ಕೊತ್ತಾಯವನ್ನು ಏನು ಮಂಡಿಸಿದ್ದೀವಿ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಈ ಮಟ್ಟದಲ್ಲಿ, ಸದ್ಯದ ಮಟ್ಟದಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಮಣೆ ಹಾಕುವಂಥ ಕೆಲಸಗಳನ್ನ ಆಗುತ್ತೆ ಅಂತ ಚುನಾಯಿತ ಪ್ರತಿನಿಧಿಗಳಿಲ್ದಲೇ ಅಧಿಕಾರಿಗಳು ಏನು ದರ್ಪವನ್ನು ತೋರ್ತಾ ಇದ್ದಾರೆ, ಏನು ಭ್ರಷ್ಟಾಚಾರವನ್ನು ತೋರ್ತಾ ಇದ್ದಾರೆ, ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೆ, ಅದನ್ನು ನಾವು ಎಚ್ಚರಿಸುವಂಥ ಕೆಲಸ ಸರ್ಕಾರದ ಗಮನದ ಮಟ್ಟಿಗೆ ತಗೊಂಬರುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆಯ ಹಕ್ಕೊತ್ತಾಯವನ್ನು ಮಾಡ್ತಾ ಚುನಾವಣೆ ಆದಷ್ಟು ಬೇಗ ಆಗಲಿ, ಬೃಹತ್ ಮೈಸೂರಿಗೆ ಅವಶ್ಯಕತೆ ಇಲ್ಲ, ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ಮಣೆ ಹಾಕಬೇಡಿ ಅಂತ ನಾನು ಸರ್ಕಾರಕ್ಕೆ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಮೈಸೂರಿನ ಬೆಳವಣಿಗೆ ಹೌದು, ಬೃಹತ್ ಮೈಸೂರು ಮಾಡಬೇಕು. ಯಾವಾಗ? ಚುನಾವಣೆ ನಂತರ ಮಾಡಿ, ಮಾಡಬೇಡಿ ಅನ್ನೋದು ವಿರೋಧ ಅಲ್ಲ ಇದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವರು, ಇದು ವಿರೋಧ ಅಲ್ಲ. ನಾವು ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೀವಿ ಸಾರ್ವಜನಿಕರು. ನಾವು ಕಾರ್ಪೊರೇಷನ್, ಸ್ಥಳೀಯ ಸಂಸ್ಥೆಗಳಿಗೆ, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, TP ಆಗಿರ್ಬೋದು, ಆದರೆ ಎಲೆಕ್ಷನ್ ಮಾಡಿದ್ರೆ ನಿಮಗೂ ಕೂಡ ಅದರಿಂದ ಬಲ ಹೆಚ್ಚುತ್ತೆ ಹೊರತು ಕುಗ್ಗಲ್ಲ. ಯಾವುದೇ ರಾಜಕೀಯ ಪಕ್ಷ ಸ್ಥಳೀಯ ನಾಯಕರನ್ನ ಬೆಳೆಸ್ಬೇಕೇ ಹೊರತು ನಾನೊಬ್ಬನೇ ನಾಯಕನಾಗಿರ್ಬೇಕು ಅನ್ನೋದು ಅವಿವೇಕಿತನ ಇದು. ಹಾಗಾಗಿ ನಾನು ಏನು ಮೈಸೂರಿಗರಲ್ಲಿ ಕೇಳ್ಕೊಳ್ಳೋದು ಏನು, ಎಲ್ಲರೂ ಸಾರ್ವಜನಿಕರ ಪರವಾಗಿ ಇವತ್ತು ಎಲ್ಲರೂ ಸಾರ್ವಜನಿಕರು ಎಲ್ಲರೂ ಬರೋಕ್ಕಾಗಲ್ಲ. ಅವ್ರ ಕೆಲಸ ಮನೆ ಮಠ ಬಿಟ್ಟು ಇವತ್ತು ಅವ್ರದ್ದೇ ಆದಂಥ ಸಮಸ್ಯೆಗಳನ್ನ ಬಿಟ್ಟು ಇಲ್ಲೆಲ್ಲ ಸೇರಿದ್ದೀವಿ. ಏನಕ್ಕೆ ಸೇರಿದ್ದೀವಿ? ಮೈಸೂರಿಗರ ಪರವಾಗಿ ಎಲ್ಲರೂ ಒಂದೊಂದು ಸಂಘ ಸಂಸ್ಥೆಯ ಅವ್ರವ್ರ ಮುಖಂಡರುಗಳು ಬಂದಿದ್ದಾರೆ. ಎಲ್ಲರೂ ಮೈಸೂರು ಜನನೇ ಬರೋಕ್ಕಾಗಲ್ಲ. ಇದು ಸಂಖ್ಯೆ ಕಡಿಮೆ ಇರ್ಬೋದು, ಇದ್ರ ಹಿಂದೆ ಇನ್ನೂ ದೊಡ್ಡ ಸಂಖ್ಯೆ ಇದೆ. ಅದನ್ನ ಮನಗಂಡ್ಕೊಂಡು ದಯವಿಟ್ಟು ನೀವು ಚುನಾವಣೆ ಮಾಡಿ ಅಂತ ನಾನು ಈ ಮೂಲಕ ರಾಜ್ಯ ಸರ್ಕಾರದಲ್ಲಿ ಕೇಳ್ತೀನಿ. ಮತ್ತೆ ಚುನಾವಣಾ ಆಯುಕ್ತರು ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಇದನ್ನ ಚುನಾವಣೆಗೆ ನೀವೇನೆ ಸ್ವಯಂಕೃತವಾಗಿ ನೀವೇನೆ ಇದನ್ನ ಒಂದು ಸುಮೋಟೋ ಥರನಾರು ತಗೊಳ್ಳಿ, ಇಲ್ಲ ನಿಮ್ಗೆ ಯಾವ ಥರ ನಿಮ್ಮ ಲಿಮಿಟ್ಸ್ಗೆ ಬರುತ್ತೆ ಅದನ್ನ ಕಾನೂನು ವ್ಯವಸ್ಥೆಯೊಳಗೆ ಯಾವ ಲಿಮಿಟ್ಸಲ್ಲಿ ಬರುತ್ತೆ ಅದನ್ನು ತಗೊಂಡು ನೀವು ಚುನಾವಣೆ ನಡೆಸಿ ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ನಮಸ್ಕಾರ.
ಏನು ಮಾನ್ಯ ಮುಖ್ಯಮಂತ್ರಿಗಳು ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಏನು ಹೊರಟಿದ್ದಾರೆ, ಅದು ಸಂತೋಷದ ವಿಷಯ. ನಾವೆಲ್ಲ ತುಂಬ ಸಂತೋಷ ಪಡ್ತೀವಿ. ಯಾಕಂದರೆ ಬೃಹತ್ ನಗರ ಪಾಲಿಕೆ ಆಗುತ್ತೆ ಅಂತಂದರೆ ನಾವೆಲ್ಲ ಸಂತೋಷ ಪಡಬೇಕಾಗಿರುವಂಥ ವಿಚಾರ. ಜೊತೆಗೆ ಒಂದು ದುಃಖಕರ ವಿಚಾರ ಯಾವುದು ಅಂತ ಹೇಳಿದ್ರೆ, ನೀವು ಚುನಾವಣೆ ನಡೆಸ್ದೇನೆ ಮಹಾನಗರ ಪಾಲಿಕೆ, ಬೃಹತ್ ಮಹಾನಗರ ಪಾಲಿಕೆ ಮಾಡ್ತೀವಿ ಅಂತ ಹೊರಟಿರೋದು, ಅದು ನಮಗೆ ದುಃಖಕರವಾದಂಥ ವಿಚಾರ. ನೀವು ಚುನಾವಣೆನ ಮಾಡಿ, ಚುನಾವಣೆ ಮಾಡಿಬಿಟ್ಟು ನೀವು ಏನು ಬೃಹತ್ ನಗರ ಪಾಲಿಕೆ ಮಾಡಬೇಕು ಅಂತ ಹೊರಟಿದ್ದೀರೋ ಆ ಕಾರ್ಯಕ್ರಮನ ಮುಂದುವರಿಸಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಜನಪ್ರತಿನಿಧಿಗಳಿಲ್ದೇನೆ ಪ್ರತಿಯೊಂದು ವಾರ್ಡ್ನಲ್ಲೂ ಕೆಲಸಗಳು ಕುಂಠಿತ ಆಗಿ ನಿಂತುಬಿಟ್ಟಿದೆ. ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ.
ಸರ್ಕಾರಗಳು, BJP ಸರ್ಕಾರ ಆಗ್ಬೋದು, ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ಎರಡೂ ಸರ್ಕಾರಗಳು ಕೂಡ ಈ ಚುನಾವಣೆಗಳನ್ನ ಮುಂದೂಡ್ತಾ ಮುಂದೂಡ್ತಾ ಬರ್ತಾ ಇದ್ದಾರೆ. ಈ ಕೂಡಲೇ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಕೂಡಲೇ ಚುನಾವಣೆಯನ್ನು ನಡೆಸಬೇಕು. ಆ ಕಾರಣಕ್ಕೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ನಡೆಸ್ತಿಲ್ಲ ಅಂತ ಪಕ್ಷದಲ್ಲಿ ಮುಂದಿನ ಹೋರಾಟಗಳನ್ನ ರೂಪಿಸಲಿಕ್ಕೆ ನಾಳೆ ಜಲದರ್ಶನಲ್ಲಿ ಮತ್ತೊಂದು ಸಭೆಯನ್ನು ಕರೆದಿದ್ದೀವಿ ಮತ್ತು ಚುನಾವಣಾ ಆಯುಕ್ತರಿಗೂ ಕೂಡ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಶನಿವಾರ ಮೈಸೂರಿಗೆ ಸಿದ್ದರಾಮಯ್ಯನವರು ಮತ್ತು ಎಚ್ ಸಿ ಮಹದೇವಪ್ಪನವರು ಏನು ಉಸ್ತುವಾರಿ ಸಚಿವರು, ಇವ್ರಿಗೂ ಕೂಡ ಮನವಿಯನ್ನು ಕೊಟ್ಟು ಕೂಡಲೇ ನಡೆಸಿ ಅಂತೇಳಿ ಮತ್ತೊಮ್ಮೆ ಅವ್ರಿಗೆ ಕೇಳ್ಕೊತೀವಿ. ಅವರೇನಾದರೂ ಮಾಡ್ದಿಲ್ಲ ಪಕ್ಷದಲ್ಲಿ ಎಲ್ಲ ಮೈಸೂರಿನ ಎಲ್ಲ ಮೊಹಲ್ಲಗಳಲ್ಲಿ, ಎಲ್ಲ ವಾರ್ಡ್ಗಳಲ್ಲಿ ಈ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ವಿಪರ್ಯಾಸ ಏನಾಗಿದೆ ಅಂತ ಹೇಳಿದ್ರೆ, ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಜನಪ್ರತಿನಿಧಿಗಳ ಅನುಪಸ್ಥಿತಿಯಲ್ಲಿ ಇವತ್ತು ತುಕ್ಕಿರ್ತಕ್ಕಂಥ ಒಂದು ಬಸ್ ಯಾವ ರೀತಿ ಗ್ಯಾರೇಜ್ ನಿಂತ್ಕೊಳ್ಳುತ್ತೆ, ಆ ಮಟ್ಟಿಗೆ ಒಂದು ನಗರ ಪಾಲಿಕೆ ಇವತ್ತು ನಿಂತಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಇವತ್ತು ಶಾಸಕರುಗಳು ಕೂಡ ನಿರೀಕ್ಷೆ ಮಟ್ಟಿಗೆ ಇವತ್ತು ಕೆಲಸ ಮಾಡ್ತಾ ಇಲ್ಲ. ಜೊತೆಗೆ ಯಾವುದೇ ಒಂದು ನಗರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ನಗರ ಪಾಲಿಕೆಯ ಒಂದು ಉಪಸ್ಥಿತಿ, ಕೌನ್ಸಿಲಿಂಗ್ ಇರಲೇಬೇಕು. ಆದ್ರೆ ಇವತ್ತು ಅಧಿಕಾರಿಗಳು ನಮ್ಮ ಮನಬಂದ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ನೋಡಿದ್ರೆ ಇವತ್ತು ಇನ್ನು 3 ವರ್ಷಗಳಾದ್ರೂ ಕೂಡ ಇವತ್ತು ಒಂದು ರಾಜಕೀಯದ ಅಸ್ಥಿರತೆ, ಇನ್ನೊಂದು ಒಂದು ಆಂತರಿಕ ಕಚ್ಚಾಟ, ಇನ್ನೊಂದು ಅಧಿಕಾರದ ದಾಹ. ಇವತ್ತು ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ಇವೆಲ್ಲವೂ ಕೂಡ ಇವತ್ತು ನಮ್ಮ ತತ್ವಸಿದ್ಧಾಂತಗಳು ಮರೆತು ಇವತ್ತು ಅಧಿಕಾರಗಳು ಕಚ್ಚಾಡ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕಿಂತ ಒಂದು ನಿರ್ಲಕ್ಷ್ಯ ಇವತ್ತು ಮತ್ತೊಂದಿಲ್ಲ.
ಬೃಹತ್ ಮಹಾನಗರ ಪಾಲಿಕೆ ಮಾಡ್ತಾ ಇದೆ ಅಂತ ಹೊರಡ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಈಗ ಇರ್ತಕ್ಕಂಥ ನಗರಸಭೆಗಳಲ್ಲೇ ಸರಿಯಾದ ಮೂಲಭೂತ ಸೌಕರ್ಯಗಳನ್ನೇ ನೀಡಿಲ್ಲ. ಇನ್ನು ಬೃಹತ್ ನಗರ ಪಾಲಿಕೆ ಮಾಡಿ ಎಲ್ಲ ಅಕ್ಕಪಕ್ಕ ಜಮೀನುಗಳನ್ನು ನುಂಗಿ ನೀರು ಕುಡಿದು ಆ ಭ್ರಷ್ಟ ವ್ಯವಸ್ಥೆಯನ್ನು ಇನ್ನೂ ಜಾಸ್ತಿ ಮಾಡ್ಕೊಂಡು ನೀವು ದುಡ್ಡು ಮಾಡ್ಕೊಡ್ತಾ ಇದ್ದೀರ ಹೊರತು ಇದರಿಂದ ಯಾವುದೇ ರೀತಿ ಸಾಮಾನ್ಯ ಜನರಿಗೆ ಅನುಕೂಲ ಆಗಲ್ಲ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ. ನಾವೊಂದು ಯೋಚನೆ ಮಾಡ್ಬೋದು, ಇವತ್ತಿನ ದಿನದಲ್ಲಿ ನಮ್ಮ ರಾಜಕಾರಣಿಗಳಲ್ಲಿ ಇರ್ತಕ್ಕಂಥ ಆಸ್ತಿಯನ್ನ, ನಮ್ಮ ಅಧಿಕಾರಿಗಳಲ್ಲಿ ಇರ್ತಕ್ಕಂಥ ಆಸ್ತಿಯನ್ನ ಏನಾದರೂ ನಾವು ವಶಪಡಿಸ್ಕೊಂಡ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಸಾಲವನ್ನ ತೀರಿಸ್ಬೋದು ಅಂತ ಈ ಮೂಲಕ ವೇದಿಕೆ ಮೂಲಕ.
ಈಗಾಗಲೇ 1.5 ವರ್ಷ ಕಳೆದೋಗಿದೆ. ಏನು ಅಧಿಕಾರ ಇತ್ತು ಅದು ಮುಗಿದು ಸ್ಥಳೀಯ ಒಂದು ಆಡಳಿತಕ್ಕೆ ಕುಂಠಿತವಾಗಿದೆ, ಏಟ್ ಬಿದ್ದಿದೆ. ಸ್ಥಳೀಯ ಆಡಳಿತ ಇಲ್ಲ ಅಂದರೆ ಜನರ ಪ್ರಶ್ನೆನ ಪ್ರತಿನಿಧಿಯಾಗಿ ಕೇಳುವಂತಹ ಜನಪ್ರತಿನಿಧಿಗಳೇ ಇಲ್ಲ ಅಂದರೆ ಅಭಿವೃದ್ಧಿ ಹೇಗಾಗುತ್ತೆ? ಈಗಾಗಲೇ ವಾರ್ಡ್ ವ್ಯಾಪ್ತಿಯಲ್ಲಿ ಕಸದ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಚರಂಡಿ ಸಮಸ್ಯೆ ಇರ್ಬೋದು, ಹಲವಾರು ಸಮಸ್ಯೆನ ಜನ ಬಗೆಹರಿಸಿಕೊಳ್ಳಲಾರ್ದೆ ಒದ್ದಾಡ್ತಾ ಇದ್ದಾರೆ. ಒಂದು ಅಧಿಕಾರಿನ ಹೋಗಿ ಪ್ರಶ್ನೆ ಮಾಡಿದ್ರೆ ಒಂದು ಅಧಿಕಾರಿ ಎಷ್ಟು ಜನಕ್ಕೆ ಸ್ಪಂದಿಸ್ತಾರೆ? ಬೇರೆ ಬೇರೆ ಸಬೂಬು ಹೇಳ್ಕೊಂಡು, ಬೇರೆ ಬೇರೆ ಕಾರಣ ಹೇಳ್ಕೊಂಡು ತಪ್ಪಿಸ್ಕೊತಾ ಇದ್ದಾರೆ. ಅದೇ ನಮ್ಮ ಪರವಾಗಿ ನಮ್ಮ ಪ್ರತಿನಿಧಿಯಾಗಿ ಇದ್ದಿದ್ರೆ. ಆದ್ದರಿಂದ ಈ ನಾವು ಕರ್ನಾಟಕ ಸರ್ಕಾರ, ವಿಶೇಷವಾಗಿ ನಮ್ಮ ಭಾಗದ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯನವರೇ, ಇದರ ಬಗ್ಗೆ ನೀವು ವಿಶೇಷವಾಗಿ ಗಮನ ಹರಿಸಬೇಕು. ಯಾಕಂದ್ರೆ ನಿಮ್ಮ ತವರು ಕ್ಷೇತ್ರ.
ಮೈಸೂರು ಬಹಳ ದೊಡ್ಡ ಇತಿಹಾಸ ಇರುವಂತ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ದಂತ ಈ ಒಂದು ಊರಿನಲ್ಲಿ ಚುನಾವಣೆಗಳು ನಡೀದೆ. ಅವ್ರ ಕಾಲದಲ್ಲೇನೆ ಚುನಾವಣೆಗಳು ನಡೆಸ್ತಾ ಇದ್ರು. ಪ್ರಜಾಪ್ರತಿನಿಧಿ ಸಭೆ ಇತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಸಂದರ್ಭದಲ್ಲಿ, ಅವರು ಆಳ್ವಿಕೆ ಮಾಡಿದಂತ ಕಾಲದಲ್ಲಿ. ಅವರು ಇರುವಾಗಲೇ ಲೋಕಲ್ ಸೆಲ್ಫ್ ಗವರ್ಮೆಂಟ್ಸ್ ಗಳಿಗೆ ಅವಕಾಶಗಳನ್ನ ಕೊಟ್ಟಿದ್ರು. ಅಂತ ಜಾಗದಲ್ಲಿ, ಅಂತ ಮೈಸೂರಿನಲ್ಲಿ ಇವತ್ತು ಚುನಾವಣೆಗಳನ್ನ ಮುಂದೂಡ್ಕೊಂಡು ಹೋಗ್ತಾ ಇದೆಯಲ್ಲ ಈ ಸರ್ಕಾರ, ಈ ಸರ್ಕಾರಕ್ಕೆ ಎಲ್ಲೋ ಭಯ ಇದೆ. ಈ ಸರ್ಕಾರಕ್ಕೆ ನಾವು ಸೋಲ್ತೀವಿ ಅನ್ನೋ ಭಯ ಇರೋದ್ರಿಂದ, ಬೇರೆ ಪಕ್ಷಗಳು ಗೆಲ್ತವೆ ಅನ್ನೋ ಭಯ ಇರೋದ್ರಿಂದ ಇವರು ಈ ಚುನಾವಣೆಯನ್ನ ಮುಂದೂಡ್ಕೊಂಡು ಹೋಗ್ತಾ ಇದ್ದಾರೆ.